26ನೇ ಪ್ರಶ್ನೆಯನ್ನ ಗಮನಿಸಿ. ಸಮುದ್ರ ಮಟ್ಟದಿಂದ 75 ಮೀಟರ್ ಎತ್ತರದಲ್ಲಿರುವ ದೀಪಸ್ತಂಭವೊಂದರ, ನೋಡಿ AB ಅನ್ನೋದೇನಾಯ್ತು ಮಕ್ಕಳೇ, ದೀಪಸ್ತಂಭ. ಸೊ ಎರಡು ಹಡಗುಗಳನ್ನು ನೋಡಿದಾಗ, ಸೊ ಪಿ ಮತ್ತು ಕ್ಯೂ ಅನ್ನೋ ಹಡಗುಗಳಿದೆ ಅಲ್ವಾ? ಸೊ ಇದನ್ನ ಎ ಬಿಂದುವಿನಿಂದ ಗಮನಿಸ್ತಾ ಇದ್ದಾರೆ. ಸೊ ನೋಡಿದಾಗ ಅವನತ ಕೋನಗಳು ಹೇಗಿದೆ ಮಕ್ಕಳೇ, 30 ಡಿಗ್ರಿ ಮತ್ತು 45 ಡಿಗ್ರಿ. ಸೊ AQB ಏನಾಗಿದೆ, 30 ಡಿಗ್ರಿ, APB ಇದು 45 ಡಿಗ್ರಿ ಇದೆ. ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿರುವ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ, ಸೊ ಒಂದರ ಹಿಂದೆ ಮತ್ತೊಂದಿದೆ, ಆ ಎರಡು ಹಡಗುಗಳ ನಡುವಿನ ಅಂತರ ಅಂದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿ ಇಲ್ಲೊಂದು ಹಡಗು ಇಲ್ಲೊಂದು ಹಡಗು ಇದೆ ಅಲ್ವಾ? ಸೊ ಇಲ್ಲಿ ಎ ಬಿಂದುವಿನಿಂದ ಗಮನಿಸಿದಾಗ ಸೊ ಇಲ್ಲಿ 45 ಡಿಗ್ರಿ ಕೋನವನ್ನ ಉಂಟು ಮಾಡ್ತಾ ಇದೆ. ಸೊ ಇಲ್ಲಿ 30 ಡಿಗ್ರಿ ಕೋನವನ್ನ ಉಂಟು ಮಾಡ್ತಾ ಇದೆ. ಅಂದ್ರೆ ನಾವೇನ್ ಮಾಡಿದೀವಿ ಇಲ್ಲಿ, ಈ ಒಂದು ಕ್ಷಿತಿಜ ರೇಖೆಗಿಂತ ಕೆಳಗಿರುವ ದೃಷ್ಟಿ ರೇಖೆ ಅಂದ್ರೆ ಇದು ಏನಾಯ್ತು ಮಕ್ಕಳೇ, 30 ಡಿಗ್ರಿ ಆದರೆ ಸೊ ಇಲ್ಲಿ ಎ ಎಂ ಮತ್ತು ಬಿ ಕ್ಯೂ ಏನಾಗಿದೆ ಮಕ್ಕಳೇ, ಸಮಾಂತರ ರೇಖೆಗಳಾಗಿರೋದ್ರಿಂದ ಸೊ ಇಲ್ಲಿ ಕೋನ ಎ 30 ಡಿಗ್ರಿ ಆದರೆ ಸೊ ಇಲ್ಲಿ ಕೋನ ಕ್ಯೂ ಏನಾಗುತ್ತೆ 30 ಡಿಗ್ರಿ, ಅಂದ್ರೆ ಪರ್ಯಾಯ ಕೋನಗಳು. ಸೊ ಇದರ ಒಂದು ಪ್ರಾಪರ್ಟೀಸ್ ಇಂದ ನಾವೇನ್ ಮಾಡಿದ್ವಿ, ಕೋನಗಳ ಅಳತೆಯನ್ನ ಹೇಳಿದ್ವಿ. ಕೊಡದೇ ಇದ್ರು ಕೂಡ ನಾವು ಸೊ ಈ ಒಂದು ಅಂಶಗಳು ಗೊತ್ತಿದ್ರೆ ನಾವು ಈಸಿಯಾಗಿ ಕೋನದ ಅಳತೆಯನ್ನ ಕೂಡ ಹೇಳ್ಬೋದು ಮಕ್ಕಳೇ. ಸೊ ಈಗ ನಾವೇನ್ ಹೇಳ್ಬೇಕಾಗಿದೆ, ಎರಡು ಹಡಗುಗಳ ನಡುವಿನ ದೂರ ಅಂದ್ರೆ ಪಿ ಮತ್ತು ಕ್ಯೂ ಅನ್ನೋ ಹಡಗುಗಳ ದೂರ ಅಂತರವನ್ನ ಹೇಳ್ಬೇಕು. ಓಕೆ, ಸೊ ಪಿ ಕ್ಯೂಗಳ ನಡುವಿನ ಅಂತರವನ್ನ ಹೇಳ್ಬೇಕಾಗಿದೆ. ಸೊ ಈಗ ನಾವೇನ್ ಮಾಡೋಣ, ತ್ರಿಭುಜ ABP. So ಇಲ್ಲಿ ABP ತ್ರಿಭುಜವನ್ನ ಕನ್ಸಿಡರ್ ಮಾಡಿದ್ರೆ, ತ್ರಿಭುಜ ABP ಅನ್ನ ಕನ್ಸಿಡರ್ ಮಾಡಿದ್ರೆ, ಸೊ ಇಲ್ಲಿ ಕೋನ 45 ಡಿಗ್ರಿ ಮತ್ತು AB ಬಾಹುವಿನ ಅಳತೆ ಗೊತ್ತಿದೆ. ಸೊ ಇದು ಎರಡರ ಸಹಾಯದಿಂದ ಏನ್ ಮಾಡ್ಬೋದು ಮಕ್ಕಳೇ, ನಾವು BP ಯ ಅಂತರವನ್ನ ಹೇಳ್ಬೋದು ಅಲ್ವಾ? ಸೊ ಅದೇ ರೀತಿ ತ್ರಿಭುಜ ABQ ಅಲ್ಲಿ ಕೋನ 30 ಡಿಗ್ರಿ. ಸೊ ಈ ಕೋನ ಮತ್ತು AB ಯ ಉದ್ದದ ಸಹಾಯದಿಂದ ಏನ್ ಮಾಡ್ಬೋದು ಮಕ್ಕಳೇ, ಈ BP ಯ ಅಂತರವನ್ನ ಹೇಳ್ಬೋದು. ಸೊ ಇಲ್ಲಿ ನಮ್ಗೆ BP ಕೂಡ ಗೊತ್ತಾಗತ್ತೆ, BQ ಕೂಡ ಗೊತ್ತಾಗತ್ತೆ. ಸೊ BQ ಅಲ್ಲಿ BP ಅನ್ನ ಮೈನಸ್ ಮಾಡಿದಾಗ ಏನ್ ಸಿಗತ್ತೆ ಮಕ್ಕಳೇ, ನಮ್ಗೆ ಎರಡು ಹಡಗುಗಳ ನಡುವಿನ ಅಂತರ ಸಿಗತ್ತೆ. ಇಷ್ಟೇ ಮಕ್ಕಳೇ, ತುಂಬಾ ಈಸಿ ಇದೆ. ಸೊ ನಿಮ್ಗೆ ಡಯಾಗ್ರಾಮ್ ಅಲ್ಲಿ ಏನೇನ್ ಕೊಟ್ಟಿದ್ದಾರೆ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಮೊದಲನೇದಾಗಿ. ಸೊ ನಾವೀಗ ಒಂದೊಂದಾಗೆ ಬರ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಎರಡು ಹಡಗುಗಳ ನಡುವಿನ ಅಂತರ, ಎರಡು ಹಡಗುಗಳ ನಡುವಿನ ಅಂತರ. ಸೊ PQ ಅಲ್ವಾ, PQ ಆಗಿದೆ. ಸೊ ಇಲ್ಲಿ ತ್ರಿಭುಜ ABP ಅಲ್ಲಿ tan 45 degree. So ಇದೇನಾಗುತ್ತೆ, tan 45 ಡಿಗ್ರಿಗೆ ಅಭಿಮುಖ ಬಾಹು AB ಆದರೆ ಪಾರ್ಶ್ವ ಬಾಹು ಯಾವ್ದಾಗತ್ತೆ? BP ಆಗತ್ತೆ. ಹಾಗಾಗಿ ಇಲ್ಲಿ AB divided by BP ಆಗತ್ತೆ ಮಕ್ಕಳೇ. ಸೊ tan 45 degree ಅಂದ್ರೆ ಏನಾಗತ್ತೆ? 1 ಅಲ್ವಾ? ಸೊ ಡಿವೈಡೆಡ್ ಬೈ AB ಯ ಎತ್ತರ ಎಷ್ಟಿದೆ? 75 meter divided by BP. So BP is equal to ಏನಾಗುತ್ತೆ ಹೇಳಿ? 75 ಮೀಟರ್ ಅಲ್ವಾ? ಸೊ BP ಅಳತೆ ಎಷ್ಟು ಬಂದಿದೆ? 75 ಮೀಟರ್. ಸೊ ಇಷ್ಟು ಗೊತ್ತಾಗಿದೆ ನಮ್ಗೆ. ಅದೇ ರೀತಿ ನೆಕ್ಸ್ಟ್ ಏನ್ ಮಾಡೋಣ ನಾವು? ತ್ರಿಭುಜ ABQ ಅನ್ನ ತಗೊಳ್ಳೋಣ. ತ್ರಿಭುಜ ABQ ಅಲ್ಲಿ ಈ ಒಂದು tan 30 ಈ ಥೀಟಾ ಡಿಗ್ರಿಗೆ ಅಭಿಮುಖ ಬಾಹು AB ಆದರೆ ಪಾರ್ಶ್ವ ಬಾಹು ಯಾವ್ದಾಗತ್ತೆ? BQ ಆಗತ್ತೆ. ಹಾಗಾಗಿ ಇಲ್ಲಿ tan 30 degree is equal to ಏನಾಗತ್ತೆ ಹೇಳಿ? AB divided by BQ ಆಗತ್ತೆ. ಸೊ tan 30 degree ಏನಾಗುತ್ತೆ ಮಕ್ಕಳೇ? 1/√3 ಆಗತ್ತೆ. Is equal to AB ಅಂದ್ರೆ 75 meter divided by BQ ಅಲ್ವಾ? ಸೊ BQ ಅಂದ್ರೆ ಏನಾಗುತ್ತೆ ಮಕ್ಕಳೇ? BP plus PQ ಅಲ್ವಾ? ಸೊ ಇದು ಎರಡನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? BQ ನ ಉದ್ದ ಸಿಗತ್ತೆ. ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ ಇಲ್ಲಿ, BQ ಅನ್ನ BP plus PQ ಅಂತ ಬರಿತಾ ಇದ್ದೀನಿ. ಸೊ 1/√3 is equal to ಏನಾಗತ್ತೆ ಹೇಳಿ? 75 ಡಿವೈಡೆಡ್ ಬೈ BP ಅಳತೆ ಈಗಾಗಲೇ ಬಂದಿದೆ ನಮ್ಗೆ, 75 ಪ್ಲಸ್ PQ. So ಈಗ ಇದನ್ನ ಸಿಂಪ್ಲಿಫೈ ಮಾಡೋಣ. 75 plus PQ is equal to ಏನಾಗತ್ತೆ ಹೇಳಿ? 75 √3 ಆಗತ್ತೆ. ಸೊ ಈಗ ನಾವೇನ್ ಮಾಡೋಣ? PQ is equal to ಏನಾಗತ್ತೆ? 75 √3 minus 75. So ಇಲ್ಲಿ 75 75 ಎರಡರಲ್ಲೂ ಸಾಮಾನ್ಯವಾಗಿದೆ. ಹಾಗಾಗಿ ಏನ್ ಮಾಡೋಣ ನಾವು? 75 ಅನ್ನ ಹೊರಗಿಟ್ಕೊಂಡಾಗ ಬ್ರಾಕೆಟ್ ಅಲ್ಲಿ ಏನ್ ಬರುತ್ತೆ ಮಕ್ಕಳೇ? √3 ಮೈನಸ್ 1 ಆಗತ್ತೆ ಅಲ್ವಾ? ಸೊ ಇದೇನಾಯ್ತು ಹೇಳಿ? PQ. PQ ಅಂದ್ರೆ ಏನ ಹೇಳಿ? ಎರಡು ಹಡಗುಗಳ ನಡುವಿನ ಅಂತರ. ಹಾಗಾದ್ರೆ ಇಲ್ಲಿ ಎರಡು ಹಡಗುಗಳ ನಡುವಿನ ಅಂತರ ಏನ್ ಬಂತು ಮಕ್ಕಳೇ? 75 into √3 minus 1 meter. Okay, This is the answer. ಇಷ್ಟೇ.